ಮಂಡ್ಯ ನೂತನವಾಗಿ ಆರಂಭಗೊಂಡ ಜಿಲ್ಲಾ ಸೌಹಾರ್ದ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಆಡಳಿತ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಬಿ.ಟಿ. ಗುರುರಾಜ್ ಮತ್ತು ಉಪಾಧ್ಯಕ್ಷರಾಗಿ ಎಸ್. ಸಿದ್ದಲಿಂಗಯ್ಯವರು ಅವಿರೋಧವಾಗಿ ಆಯ್ಕೆಯಾದರು. ನಗರದ ಗುತ್ತಲು ಬಡಾವಣೆಯಲ್ಲಿರುವ ನುಡಿಭಾರತಿ ಸಮುದಾಯ ಭವನದಲ್ಲಿ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ನಿಯಮಿತ ಆಯೋಜಿಸಲಾಗಿತ್ತು.
ಈ ದಿನ ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಏನು ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಇವತ್ತು 15 ಜನ ನಿರ್ದೇಶಕರಿದ್ದು, 15 ಜನ ನಿರ್ದೇಶಕರು ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನನ್ನ ಎಲ್ಲ ನಿರ್ದೇಶಕರು ಸೇರಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ಲ ನಮ್ಮ ನಿರ್ದೇಶಕ ಮಿತ್ರರಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಸೌಹಾರ್ದ ಸಹಕಾರಿಗಳು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯನ್ನು ಕಾಣಬೇಕು. ಅವೆಲ್ಲವೂ ಕೂಡ ಎಲ್ಲ ಸೌಹಾರ್ದ ಸೊಸೈಟಿಗಳು ಕೂಡ ಆರ್ಥಿಕವಾಗಿ ತುಂಬಾ ಪ್ರಬಲತೆಯನ್ನು ಹೊಂದಬೇಕು, ಆರ್ಥಿಕವಾಗಿ ಅವು ತುಂಬಾ ಸದೃಢವಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ಸ್ನೇಹಿತ ನಿರ್ದೇಶಕ ಮಿತ್ರರೆಲ್ಲ ಒಡಗೂಡಿ ನಾವು ಇವತ್ತು ಒಂದು ಒಳ್ಳೆ ಯೋಜನೆಯನ್ನು ಹಾಕೊಂಡಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಏನು ಹೊಸ ಆಕ್ಟ್ ಮತ್ತೆ ಹಳೆ ಆಕ್ಟ್ ಅಂತೇಳಿ ಏನು ಒಂದು ಪರ ವಿರೋಧ ಏನಿದೆಯೋ ಅದನ್ನ ಉತ್ತಮ ಮಟ್ಟದಲ್ಲಿ ನಾವು ಕೊಂಡೊಯ್ಬೇಕು. ಅದನ್ನ ಒಳ್ಳೆ ಸೌಹಾರ್ದ ಸಹಕಾರಿಗಳು ಜಿಲ್ಲೆಗೆ ಮಾದರಿ ಸೌಹಾರ್ದ ಸಹಕಾರಿಗಳಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ನಾವು ಶ್ರಮ ಪಡ್ಲಿಕ್ಕೆ ನಾವು ಎಲ್ಲ ನಮ್ಮ ತಂಡದ ವತಿಯಿಂದ ನಾವು ಶ್ರಮ ಪಡ್ತೀವಿ. ಹಾಗೆ ಇವತ್ತು ಸೌಹಾರ್ದ ಸಹಕಾರಿಗಳು ಅಂತ ಹೇಳಿದಾಗ ಕೆಲವೊಂದು ಇಲಾಖೆಗಳಲ್ಲಿ ಒಂದು ತಾತ್ಸಾರ ಮನೋಭಾವನೆ ಇದೆ. ಆ ಮನೋಭಾವನೆ ಹೋಗಲಾಡಿಸಲಿಕ್ಕೆ ಇವತ್ತು DCC bank ಆಗ್ಬೋದು, DR ಆಗ್ಬೋದು, AR ಆಗ್ಬೋದು, ಇಂಥ ಒಂದು ಲೆವೆಲ್ ತುಂಬಾ ತಾತ್ಸಾರ ಮನೋಭಾವನೆ ಇದೆ. ಅದನ್ನ ಹೋಗಲಾಡಿಸಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ಏನು ಒಕ್ಕೂಟ ರಚನೆ ಮಾಡ್ಕೊಂಡಿದ್ದೇವೋ ಈ ಒಕ್ಕೂಟದ ಮೂಲಕ ಜಿಲ್ಲೆಯಲ್ಲಿ ಒಂದು ದೊಡ್ಡ ಹೋರಾಟವನ್ನ ಮಾಡೋದ್ರ ಮೂಲಕ ಇವತ್ತು ಸಹಕಾರ ಕ್ಷೇತ್ರವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಿ ಇವತ್ತೆಲ್ಲ ನಮ್ಮ ನಿರ್ದೇಶಕ ಮಿತ್ರರು ನಮಗೆ ಸಹಕಾರ ನೀಡಬೇಕು ಅಂತ ಹೇಳಿ ಈ ಮೂಲಕ ಮಾಧ್ಯಮದ ಮೂಲಕ ಹಾಗೆ ಸಹಕಾರ ಸದಸ್ಯರುಗಳಾದಂತ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊತೀನಿ.
ಅಧ್ಯಕ್ಷರಾಗಿ ನನ್ನ ಎಲ್ಲ ನಿರ್ದೇಶಕರು ಸೇರಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ಲ ನಮ್ಮ ನಿರ್ದೇಶಕ ಮಿತ್ರರಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಸೌಹಾರ್ದ ಸಹಕಾರಿಗಳು ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯನ್ನು ಕಾಣಬೇಕು. ಅವೆಲ್ಲವೂ ಕೂಡ ಎಲ್ಲ ಸೌಹಾರ್ದ ಸೊಸೈಟಿಗಳು ಕೂಡ ಆರ್ಥಿಕವಾಗಿ ತುಂಬ ಪ್ರಬಲತೆಯನ್ನು ಹೊಂದಬೇಕು, ಆರ್ಥಿಕವಾಗಿ ಅವು ತುಂಬ ಸದೃಢವಾಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ಸ್ನೇಹಿತ ನಿರ್ದೇಶಕ ಮಿತ್ರರೆಲ್ಲ ಒಡಗೂಡಿ ನಾವು ಇವತ್ತು ಒಂದು ಒಳ್ಳೆಯ ಯೋಜನೆಯನ್ನು ಹಾಕೊಂಡಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಏನು ಹೊಸ ಆಕ್ಟು ಮತ್ತು ಹಳೆ ಆಕ್ಟ್ ಅಂತೇಳಿ ಏನು.